ಆ ಸೊಳ್ಳೆ ಬತ್ತಿ ಸೊಳ್ಳೆಯನ್ನು ಓಡಿಸುತ್ತೆ, ಅದು ಗುಬ್ಬಿಯನ್ನು ಓಡಿಸುತ್ತೆ. ನೀವು ಮನೆಗೆ ಎನಾಮೆಲ್ ಪೇಂಟ್ ಹಾಕಿದ್ದೀರೋ, ಡಿಸ್ಟೆಂಪರ್ ಹಾಕಿದ್ದೀರೋ, ಆ ಡಿಸ್ಟೆಂಪರ್ ಎನಾಮೆಲ್ಗಳಲ್ಲಿ ಒಂದು ರೀತಿಯ ವಾಸನೆ ಬರುತ್ತೆ, ನಿಮ್ಗೆ ಗೊತ್ತಲ್ಲ. ನಮಗಾದ್ರೆ ನಾಲ್ಕೈದು ದಿವಸದಲ್ಲಿ ಆ ವಾಸನೆ ಕ್ರಮೇಣ ಕಮ್ಮಿ ಆಗುತ್ತೆ. ಗುಬ್ಬಿಗಳಿಗೆ ಆರಾರು ತಿಂಗಳು, ಎರಡೆರಡು ವರ್ಷ ಆ ವಾಸನೆ ತಡೆಯೋಕ್ಕಾಗಲ್ಲ. ಎಷ್ಟೋ ಹಸುಗಳಿಗೆ ನಾವು ಏನೇನೋ ಹಾರ್ಮೋನ್ ಕೊಟ್ಟು ದುಡ್ಡು ದಡೂತಿ ಮಾಡ್ತೀವಿ, ಅವುಗಳಿಗೆ ತಮ್ಮ ಹೊತ್ತು ತೂಕ ಹೊತ್ಕೊಂಡು ಓಡಾಡೋಕ್ಕಾಗೋದಿಲ್ಲ. ಅವುಗಳಿಗೆ ಆರು ವರ್ಷ ಎಂಟು ವರ್ಷ ಆದಮೇಲೆ ನೋವು ಶುರು ಆಗುತ್ತೆ, ಅದಕ್ಕೆ ಔಷಧ ಕೊಡ್ತಾರೆ. ಕ್ರಮೇಣ ಆ ಹಸು ಅಥವಾ ಎತ್ತು ದನ ಸತ್ತೋದರೆ ಅದನ್ನು ತೊಗೊಂಡೋಗಿ ಹಿಂದೆ ತೊಗೊಂಡೋಗಿ ಎಳೆದು ಹಾಕ್ತಿದ್ರು. ರಣಹದ್ದುಗಳು ಬಂದು ತಿಂತಿದ್ವು. ಆ ಹಸುವಿನ ಅಥವಾ ದನದ ಕಿಡ್ನಿಯಲ್ಲಿ ಆ ಕೆಮಿಕಲ್ ಸೇರ್ಪಡೆ ಆಗ್ತಾಯಿತ್ತು, ಅದನ್ನು ತಿನ್ಕೋತಾ ಇದ್ವು. ಕ್ರಮೇಣ ಹದ್ದುಗಳ ದೇಹದಲ್ಲಿ ಆ ವಿಷ ಸೇರಿಕೊಂಡು ಅವುಗಳಿಗೆ ಪಾಪ ಸಂತಾನ ವೃದ್ಧಿ ಮಾಡೋಕ್ಕಾಗ್ತಾ ಇರಲಿಲ್ಲ. ರಾಮನಗರದ ಎತ್ತರದ ಬಂಡೆಗಳ ಮೇಲೆ ಕೆಲವು ಹದ್ದುಗಳು ಇದ್ದಾವೆ. ಹೇಗಾದರೂ ಮಾಡಿ ಉಳಿಸ್ಕೋಬೇಕು. ನಾಲ್ಕು ಆರು ಇದ್ದಾವೆ ರೀ, ಅದರೊಳಗೆ ಫಿಮೇಲ್ ಇರೋ ಎರಡನೇ. ದಯವಿಟ್ಟು ಹೋಗಬೇಡಿ ಅಲ್ಲಿ, ಅಲ್ಲಿ ಹೋದರೆ ಪಾಪ ಡಿಸ್ಟರ್ಬ್ ಆಗ್ತವೆ, ಬರೋದು ಇಲ್ಲ.
ಸರ್, ನನ್ನ ಹೆಸರು ದೀಪಕ್, ತೃತೀಯ ಬಿ ಎ ಜರ್ನಲಿಸಮ್ ಸ್ಟೂಡೆಂಟು. ನಾವು ಚಿಕ್ಕ ವಯಸ್ಸಲ್ಲಿದ್ದಾಗ ಎಷ್ಟೋ ಪಕ್ಷಿಗಳು ನೋಡ್ತಾ ಇದ್ದೋ, ಆದರೆ ಪ್ರಸ್ತುತ ದಿನಗಳಲ್ಲಿ ಹದ್ದುಗಳು ಕಾಣಿಸ್ತಾ ಇಲ್ಲ, ಗುಬ್ಬಿಗಳು ಕಾಣಿಸ್ತಾ ಇಲ್ಲ. ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ?
ನಿಮ್ಮ ಮನೇಲಿ ಸೊಳ್ಳೆ ಓಡಿಸೋಕ್ಕೆ ಯಾವ ಬತ್ತಿ ಉಪಯೋಗಿಸ್ತೀರಿ? ಹೌದಲ್ಲ? ಆ ಸೊಳ್ಳೆ ಬತ್ತಿ ಸೊಳ್ಳೆಯನ್ನು ಓಡಿಸುತ್ತೆ, ಅದು ಗುಬ್ಬಿಯನ್ನು ಓಡಿಸುತ್ತೆ. ನೀವು ಮನೆಗೆ ಎನಾಮೆಲ್ ಪೇಂಟ್ ಹಾಕಿದ್ದೀರೋ, ಡಿಸ್ಟೆಂಪರ್ ಹಾಕಿದ್ದೀರೋ, ಅದು ನಿಮ್ಗೆ ಗೊತ್ತಿಲ್ಲ, ವ್ಯತ್ಯಾಸ ಗೊತ್ತಿಲ್ಲ. ಅದು ಭಾಳ ಅದು ನಾಲೆಜ್ ನಮಗಿರಬೇಕು. ಆ ಡಿಸ್ಟೆಂಪರ್ ಎನಾಮೆಲ್ಗಳಲ್ಲಿ ಒಂದು ರೀತಿಯ ವಾಸನೆ ಬರುತ್ತೆ, ನಿಮ್ಗೆ ಗೊತ್ತಲ್ಲ. ನಮಗಾದ್ರೆ ನಾಲ್ಕೈದು ದಿವಸದಲ್ಲಿ ಆ ವಾಸನೆ ಕ್ರಮೇಣ ಕಮ್ಮಿ ಆಗುತ್ತೆ, ಪೇಂಟ್ ವಾಸನೆ. ಆ ಪೇಂಟ್ ವಾಸನೆ ಬೇರೆ ದೇಶದಲ್ಲಿ ಪೇಂಟ್ ವಾಸನೆ ಬರಕೂಡ್ದು ಅಂತಿದೆ, ನಮ್ಮಲ್ಲ ಪೇಂಟ್ ಎಷ್ಟೋ ಖುಷಿ ಅನ್ನುತ್ತೆ ಕೆಲವರಿಗೆಲ್ಲ. ಗುಬ್ಬಿಗಳಿಗೆ ಆರಾರು ತಿಂಗಳು, ಎರಡೆರಡು ವರ್ಷ ವಾಸನೆ ತಡೆಯೋಕ್ಕಾಗಲ್ಲ. They have become very sensitive. ನಮ್ಮಲ್ಲಿ ಎಷ್ಟು ರೀತಿಯ ಮನೆಯೊಳಗಿನ ವಿಷಯಗಳನ್ನು ನಾವು ನಮಗೆ ಗೊತ್ತಿಲ್ಲದೆ ಹೋದಂಗೆ ವಿಷ ಹರಡ್ತಾ ಇರ್ತೀವಿ, ಸೊಳ್ಳೆ ಬ ಹಾಗಾಗಿ ಅವಕ್ಕೆ ಗುಬ್ಬಿಗಳಿಗೆ ಮನೆ ಹತ್ತಿರ, ಮನುಷ್ಯರ ಮನೆ ಹತ್ತಿರ, ಕಾಂಕ್ರೀಟ್ ಇದ್ದವ್ರ ಮನೆ ಹತ್ತಿರ, ಪ್ಲಾಸ್ಟರ್ ಹಚ್ಚಿದವ್ರ ಮನೆ ಹತ್ತಿರ, ಪೇಂಟ್ ಹಚ್ಚಿದವ್ರ ಮನೆ ಹತ್ತಿರ, ಸೊಳ್ಳೆ ಬತ್ತಿ ಹಚ್ಚಿದವ್ರ ಮನೆ ಹತ್ತಿರ ಬರೋಕ್ಕಾಗಲ್ಲ. ಅದಿಲ್ಲದೆ ಒಂದು ಮನೆ ಯಾವುದು ಒಂದೂ ಇಲ್ಲ ಅಲ್ವಾ? ಪಾಪ ಮನೆಗಳೇ ಹತ್ರಕ್ಕೆ ಬರೋಕ್ಕಾಗೋದಿಲ್ಲ. ಇನ್ನು ಗುಬ್ಬಿಗಳಿಗೆ, ಗುಬ್ಬಿಗಳ ಕತೆ ಅಂತೂ ಹೀಗಾಯ್ತಲ್ಲ, ನಾವು ಅವುಗಳನ್ನ ದೂರ ಓಡಿಸ್ತಾ ಇದ್ದೀವಿ. ಹದ್ದುಗಳು ಅದು ಒಂದು ದೊಡ್ಡ ತಪ್ಪಾಗಿದೆ. ಈ ಹಸು ಎತ್ತುಗಳು, ಕೋಣಗಳು ಅವು ಪಾಪ ನೇಗಿಲು ಓಡಿಸ್ಬೇಕಾದ್ರೆ ಹೆಗಲು ನೋವು ಬರ್ತಾಯಿತ್ತು, ಸೊಂಟ ನೋವು ಬರ್ತಾಯಿತ್ತು, ಅವಕ್ಕೆ ಹೇಳ್ಕೊಳಕ್ಕಾಗೋದಿಲ್ಲ. ಅದಕ್ಕೆ ಔಷಧ ಸಂಶೋಧಕರು ಅದಕ್ಕೆ ಒಂದು ಔಷಧವನ್ನು ಪ್ರಿಸ್ಕ್ರೈಬ್ ಮಾಡಿದರು.
ಅದು ಆ ಔಷಧ ಮಾತ್ರೆಗಳು, ಅದನ್ನು ನಾವು ಹಸುಗಳಿಗೆ ನುಂಗಿಸಿದರೆ ಅವುಗಳ ನೋವು ಕಮ್ಮಿ ಆಗತ್ತೆ. ಎಷ್ಟೋ ಹಸುಗಳಿಗೆ ನಾವು ಏನೇನೋ ಹಾರ್ಮೋನ್ ಕೊಟ್ಟು ದುಡ್ಡು ದಡೂತಿ ಮಾಡ್ತೀವಿ, ಅವುಗಳಿಗೆ ತಮ್ಮ ಹೊತ್ತು ತೂಕ ಹೊತ್ಕೊಂಡು ಓಡಾಡೋಕ್ಕಾಗೋದಿಲ್ಲ. ಅವರ ಅವುಗಳಿಗೆ ಆರು ವರ್ಷ ಎಂಟು ವರ್ಷ ಆದಮೇಲೆ ನೋವು ಶುರು ಆಗುತ್ತೆ, ಅದಕ್ಕೆ ಔಷಧ ಕೊಡ್ತಾರೆ. ಹಿಂದಿನ ಕಾಲದಲ್ಲಿ ಆ ಔಷಧ ಹಾಗೆ ಕ್ರಮೇಣ ಆ ಹಸು ಅಥವಾ ಎತ್ತು ದನ ಸತ್ತೋದರೆ ಅದನ್ನು ತೊಗೊಂಡೋಗಿ ಹಿಂದೆ ತೊಗೊಂಡೋಗಿ ಎಳೆದು ಹಾಕ್ತಿದ್ರು. ದೂರ ಎಳೆದು ಹಾಕಿದಾಗ ರಣಹದ್ದುಗಳು ಬಂದು ತಿಂತಿದ್ವು. ಆ ಹಸುವಿನ ಅಥವಾ ದನದ ಕಿಡ್ನಿಯಲ್ಲಿ ಆ ಕೆಮಿಕಲ್ ಸೇರ್ಪಡೆ ಆಗ್ತಾಯಿತ್ತು, ಅದನ್ನು ತಿನ್ಕೋತಾ ಇದ್ವು. ಕ್ರಮೇಣ ಹದ್ದುಗಳ ದೇಹದಲ್ಲಿ ಆ ವಿಷ ಸೇರಿಕೊಂಡು ಅವುಗಳಿಗೆ ಪಾಪ ಸಂತಾನ ವೃದ್ಧಿ ಮಾಡೋಕ್ಕಾಗ್ತಾ ಇರಲಿಲ್ಲ. ಮೊಟ್ಟೆ ಇಡೋಕ್ಕೋದ್ರೆ ಅದು ಒಂಥರ ಆಮ್ಲೆಟ್ ಥರ ಬಿದ್ದುಬಿಡೋದು. ಕ್ರಮೇಣ ಕ್ರಮೇಣ ಅವುಗಳ ಸಂತತಿ ಕಮ್ಮಿ ಆಗ್ತಾಯಿತ್ತು. ಇನ್ನೊಂದೇನೆಂದರೆ, ನಾವು ಹದ್ದುಗಳು ಯಾವಾಗಲೂ ಎತ್ತರದ ಮರಗಳ ಮೇಲೆ ಮೊ ತಮ್ಮ ಸುರಕ್ಷತೆಗಾಗಿ ಅಲ್ಲಿ ಮೊಟ್ಟೆ ಇಡ್ತಿದ್ವು. ನಾವು ಎತ್ತರದ ಮರಗಳು ಎಲ್ಲಿದ್ದಾವೆ ಈಗ? ಎಲ್ಲ ಕ್ರಮೇಣ ಮುಗಿಸ್ತಾ ಇದ್ದೀವಿ. ಕೊನೆ ಕೊನೆಗೆ ಎತ್ತರದ ಬಂಡೆಗಳ ಮೇಲೆ ಹೋದಕ್ಕೆ ಶುರು ಆದರು. ಆದರೂ ಅವು ಬಂದು ಎಲ್ಲೇ ಅವಕ್ಕೆ ಮಾಂಸ ಎಲ್ಲಿ ಸಿಗುತ್ತೆ ಈಗ? ನಾವೆಲ್ಲ ತಿಂದ್ಬಿಡ್ತೀವಿ. ಅವಕ್ಕೇನಾದ್ರು ಬಿಟ್ಟಿದ್ದೀವ ನಾವು? ಎಲ್ಲ ಮಾಂಸವನ್ನು ನಾವೇ ತಿಂತಾ ಇರ್ತೀವಿ. ಹಾಗೆ ಕೆಲವೊಂದು ಮಾ ಆಫ್ ಓಫಲ್ ಅಂತಾರೆ. ಅಂದರೆ ನೀವು ಕಸಾಯಿಖಾನೆಗೆ ಪ್ರಾಣಿಗಳನ್ನು ಕಳಿಸಿದರೆ ಅಲ್ಲಿ ಕೆಲವು ಯಾರೂ ತಿನ್ನದಂಥ ತ್ಯಾಜ್ಯಗಳಿರ್ತವೆ, ಕರಳು, ಅದರೊಳಗಿಂದ ಮಜ್ಜೆ ಎಲ್ಲ, ಅದು ಯಾರೂ ತಿನ್ನಲ್ಲ. ಅದನ್ನು ಮುಂಚೆ ಆದರೆ ಬಿಸಾಕ್ತಿದ್ರು, ಪ್ರಾಣಿ ಪಕ್ಷಿಗಳು ಅದು ತಿನ್ಕೋತಿದ್ವು. ಈಗ ಅದನ್ನು ಕೂಡ ನಾವು ಪಶುವಿನ ಮೇವಾಗಿ ಪರಿವರ್ತನೆ ಮಾಡಿ ಮತ್ತೆ ಹಸುಗಳಿಗೆ ತರ್ತಾಯಿದ್ದೀವಿ. ಹಾಗಾಗಿ ಕಸಾಯಿಖಾನೆಯಲ್ಲಿ ಯಾವ ವೇಸ್ಟೂ ಇರಲ್ಲ. ವೇಸ್ಟ್ ಇಲ್ಲದೆ ಹೋದಂಗೆ ಪಾಪ ಅವು ಬದುಕಿದ್ದೇ ವೇಸ್ಟ್ಗಳನ್ನೆಲ್ಲ ತಿಂದು ಕ್ಲಿಯರ್ ಮಾಡಿ ಬದುಕಬೇಕು. ಅವ್ರಿಗೆ ಹದ್ದುಗಳಿಗೆ ನಾವು ಆಕಾಶದ ಪೌರ ಕಾರ್ಮಿಕರು ಅಂತ ಹೇಳ್ತೀವಿ, ಕೇಳಿದ್ದೀರಾ? ಹೌದಾ? ನಾವು ಹೆಣವನ್ನು ಹಿಂಗೆ ಬಿಸಾಕಿದರೆ ಅಥವಾ ರಸ್ತೆಯಲ್ಲಿ ಹೋಗ್ಬೇಕಾದ್ರೆ ನಾಯಿ ಸತ್ತು ಹೋಯ್ತು ಅಂದರೆ ಹಿಂಗೆ ಬಿಸಾಕ್ತೀವಿ, ಹೆಗ್ಗಣಗಳಿಗೆ ಪಾಯ್ಸನ್ ಕೊಟ್ಟು ಬಿಸಾಕ್ತೀವಿ, ಅದು ಪಕ್ಷಿಯನ್ನು ತಿನ್ನತ್ತೆ, ಪಕ್ಷಿ ಹೊಟ್ಟೆ ಒಳಗೆ ಹೆಗ್ಗಣದ ಪಾಯ್ಸನ್ ನಾವು ಕೊಟ್ಟ ಪಾಯ್ಸನ್ ಹೋಗುತ್ತೆ. ನಾವು ಈಗ ಹೊರಗಡೆ ಬಿಸಾಕೋದೆಲ್ಲ ಪಾಯ್ಸನ್ ಆಗಿರುತ್ತೆ ಅಥವಾ ಬಿಸಾಕೋದನ್ನೇ ಕಮ್ಮಿ ಮಾಡಿದ್ದೀವಿ. ಹಾಗಾಗಿ ಹದ್ದುಗಳ ಸಂಖ್ಯೆಯೂ ಕಮ್ಮಿ ಆಗ್ತಾ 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 ಈಗ ರಾಮನಗರ ರಾಮನಗರ ಈ ಕಡೆನಾ ಈ ಕಡೆನಾ ಈ ಕಡೆನಲ್ಲ ಹಾಂ, ಈ ರಾಮನಗರದ ಎತ್ತರದ ಬಂಡೆಗಳ ಮೇಲೆ ಕೆಲವು ಹದ್ದುಗಳು ಇದ್ದಾವೆ. ಹೇಗಾದರೂ ಮಾಡಿ ಉಳಿಸ್ಕೋಬೇಕು. ನಾಲ್ಕು ಆರು ಇದ್ದಾವೆ ರೀ, ಅದರೊಳಗೆ ಫಿಮೇಲ್ ಇರೋ ಎರಡನೇ. ಅವುಗಳಿಗೆ ಆಹಾರ ತೊಗೊಂಡೋಗಿ ಇಡ್ತಾ ಇದ್ದಾರೆ. ಅವು ಬಂದರು ಬಂದು, ಬರದೇ ಇದ್ರೆ ಇಲ್ಲ. ಅದ್ರ ಮೊಟ್ಟೆ ಆದರೆ ನಾವೆಲ್ಲ ಪ್ರಾರ್ಥನೆ ಮಾಡಬೇಕು, ಒಂದು ಸಂತಾನ ಮುಂದುವರಿಲಿ ಅಂತ ಹೇಳಬೇಕಾಗತ್ತೆ.
ಇಡೀ ರಾಜ್ಯದಲ್ಲೇ ಫೇಮಸ್ ಆಗಿರುವ ತಾಣ ಇಲ್ಲಿಂದ ಕೇವಲ ಇಪ್ಪತ್ತೈದು ಮೂವತ್ತು ಕಿಲೋಮೀಟ್ರ್ ಇದೆ. ದಯವಿಟ್ಟು ಹೋಗಬೇಡಿ ಅಲ್ಲಿ, ಅಲ್ಲಿ ಹೋದರೆ ಪಾಪ ಅವ್ರು ಡಿಸ್ಟರ್ಬ್ ಆಗ್ತವೆ, ಬರೋದು ಇಲ್ಲ. ಹಾಗಾಗಿ ಇವೆಲ್ಲ ದೊಡ್ಡ ವಿಷವ್ಯೂಹವನ್ನು ನಾವು ಸೃಷ್ಟಿ ಮಾಡಿದ್ವಿ. ನಮ್ಮಿಂದಾಗಿ ಗುಬ್ಬಿಗಳು ಕಣ್ಮರೆ ಆಗ್ತಾ ಇದ್ದಾವೆ, ನಮ್ಮಿಂದಾಗಿ ರಣಹದ್ದುಗಳು ಕಣ್ಮರೆ ಆಗ್ತಾ ಇದ್ದಾವೆ. ಅವಕ್ಕೆ ಮತ್ತೆ ಪುನಶ್ಚೇತನ ಮಾಡುವ ಕಾಳಜಿ ನಮ್ಮದಾಗಬೇಕು.
ಗುಬ್ಬಿಗೆ ಸೊಳ್ಳೆ ಬತ್ತಿ ಕಾರಣ ಆದರೆ ಹದ್ದುಗಳಿಗೆ ನಾವು ಏನು ಪಶು ಆಹಾರ ಅಂತ ಏನು ಸಿಕ್ತಿತ್ತು ಅಥವಾ ಸತ್ತ ನಂತರ ಸಿಕ್
ಆದರೆ ಹೇಳ್ಬಿಡ್ತೀವಿ, ಡೈಕ್ಲೋಫೆನಾಕ್ ಅಂಥೇಳಿ, ಡೈಕ್ಲೋಫೆನಾಕ್ ಅಂತ ಔಷಧಿ ಹೆಸರು, ಅದನ್ನು ಬ್ಯಾನ್ ಮಾಡಿದ್ದಾರೆ. ಬ್ಯಾನ್ ಆರು ರಾಷ್ಟ್ರಗಳು ಒಟ್ಟಾಗಿ ಬ್ಯಾನ್ ಮಾಡಿದ್ದಾರೆ. ಅಂದರೆ ಪಾಕಿಸ್ತಾನ, ಬಾಂಗ್ಲಾದೇಶ, ನೇಪಾಳ, ಶ್ರೀಲಂಕಾ ಅವೆಲ್ಲ ಬ್ಯಾನ್ ಮಾಡಿದರೆ ಮಾತ್ರ ಹದ್ದುಗಳು ಉಳಿಬೋದು ಅಂಥೇಳಿ ಅಷ್ಟು ದೊಡ್ಡ ವಿಶಾಲ ವ್ಯಾಪ್ತಿಯಲ್ಲಿ ಈ ಬ್ಯಾನಿಂಗ್ ಆಗಿದೆ. ಈಗ ಅದರ ಬದಲಿಗೆ ಅಸೈಕ್ಲೋಫೆನಾಕ್ ಅಂತ ಸ್ವಲ್ಪ ಸುರಕ್ಷಿತವಾದ ಔಷಧಿ ಅಂತ ಕೊಡ್ತಾರೆ.
ಇಲ್ಲಿಂದ ಹದಿನೆಂಟು ಕಿಲೋಮೀಟರ್ ರಾಮನಗರದಲ್ಲಿರುವಂತಹ ಶ್ರೀ ರಾಮದೇವರ ಬೆಟ್ಟದಲ್ಲಿರುವಂತಹದ್ದೇ ಹದ್ದುಗಳು. ಅದರಲ್ಲಿ ನಿಮ್ಮದೇ ಕಾಲೇಜಿನಲ್ಲಿ ಈ ಹಿಂದೆ ಪ್ರಾಚಾರ್ಯರಾಗಿದ್ದಂತಹ ಪ್ರೊಫೆಸರ್ ಶಿವನಂಜಯ್ಯರವರು ಅದಕ್ಕೆ ಒಂದು ರಕ್ಷಣೆಯಾಗಿ ನಿಂತಿದ್ದಾರೆ. ಒಂದು ದೊಡ್ಡ ಹೋರಾಟವನ್ನು ರೂಪಿಸಿದ್ರು. ಅವರ ಜೊತೆಯಲ್ಲಿ ಹಲವಾರು ಕಾಣದ ಕೈಗಳು, ಕಂಡಂತ ಕೈಗಳು ಅವ್ರ ಜೊತೆ ಕೆಲಸ ಮಾಡಿರೋದ್ರಿಂದ ಇವತ್ತು ಉಳ್ಕೊಂಡಿದೆ. ಅದು ಇನ್ನೂ ದುರಾದೃಷ್ಟ ಅಂದ್ರೆ ನಾವೆಲ್ಲ ಬಹಳ ಮುಖ್ಯವಾಗಿ ವಿಚಾರವನ್ನ ಮರೆತು ಆಚಾರಕ್ಕೆ ಅತಿ ಹೆಚ್ಚು ಒತ್ತು ಕೊಡ್ತಾ ಇರೋದ್ರಿಂದ ಅಲ್ಲಿ ಇವತ್ತಿನ ರಾಜಕಾರಣಿಗಳು ಶ್ರೀರಾಮನ ದೇವಸ್ಥಾನವನ್ನ ಕಟ್ಟಬೇಕು, ಅಯೋಧ್ಯೆಯ ರೀತಿಯಲ್ಲಿ ಕಟ್ಟಬೇಕು ಅಂತ ಹೇಳಿ ಹೋರಾಟ ಮಾಡ್ತಾ ಇದ್ದಾರೆ. ಇಲ್ಲಿ ಇಷ್ಟೊಂದು ಗಂಟ ನಾಗೇಶ್ ಹೆಗ್ಡೆ ಸರ್ ಮಾತಾಡಿದ್ದು ಹದ್ದುಗಳನ್ನ ಹೇಗೆ ಸಂರಕ್ಷಣೆ ಮಾಡ್ಕೋಬೇಕು, ಫೀಮೇಲ್ ಎಷ್ಟಿದೆ, ಮೇಲ್ ಎಷ್ಟಿದೆ, ಅದನ್ನ ಹೇಗೆ ಕಾಪಾಡ್ಕೊಳ್ಳೋದು, ಬಟ್ ಅದನ್ನ ಓಡ್ಸಕ್ಕೆ ನಾವೆಲ್ಲ ಏನ್ ಮಾಡ್ತಾ ಇದೀವಿ ಅನ್ನೋದು ನಮ್ಗೆ ಇವತ್ತಿನ ರಾಜಕಾರಣದಲ್ಲಿ ಗೊತ್ತಾಗ್ತಾ ಇದೆ. ನಾವೆಲ್ಲರೂ ಸೇರಿ ಹದ್ದುಗಳನ್ನ ಉಳಿಸೋ ಪ್ರಯತ್ನನ ಮಾಡೋಣ. ದೇವಸ್ಥಾನ ಎಲ್ಲಿ ಬೇಕಾದ್ರೂ ಕಟ್ಕೋಬಹುದು.